Shanivarasanthe ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘವು 2023-24ನೇ ಸಾಲಿನಲ್ಲಿ 18.82 ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಜಿಜಿ ಪರಮೇಶ್ ತಿಳಿಸಿದರು. ಪಟ್ಟಣದ ಭಾರತಿ ವಿದ್ಯಾಸಂಸ್ಥೆ ಸಭಾಂಗಣದಲ್ಲಿ ನಡೆದ Shanivarasanthe ಎಪಿಸಿಎಂಎಸ್ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಹಿನ್ನೆಲೆ ಅಪೆಕ್ಸ್ ಬ್ಯಾಂಕ್ನಿಂದ 1.5 ಲಕ್ಷ ಪ್ರೋತ್ಸಾಹಧನ ಸಿಕ್ಕಿದೆ. ಸಂಘದ ಸದಸ್ಯರು ಸಹಕಾರ ನೀಡಿದರೆ ಮಾತ್ರ ಸಂಘವು ಬೆಳವಣಿಗೆಯಾಗುತ್ತದೆ ಎಂದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎನ್ಪಿ ಶಿವಕುಮಾರ್ ವಾರ್ಷಿಕ ವರದಿ ಮತ್ತು ಲೆಕ್ಕ ಪರಿಶೋಧನಾ ವರದಿಯನ್ನು ಮಂಡಿಸಿದರು. ಸಂಘದಲ್ಲಿ 2023-24ನೇ ಸಾಲಿನಲ್ಲಿ 1248 ಮಂದಿ ಸದಸ್ಯರಿದ್ದು, ಈ ಮೂಲಕ ಶೇಕಡ 1.24ರಷ್ಟು ಪ್ರಗತಿ ಸಾಧಿಸಿದೆ ಎಂದರು. ಸಂಘವು 2023-24ನೇ ಸಾಲಿನಲ್ಲಿ ರಸಗೊಬ್ಬರ, ಕ್ರಿಮಿನಾಶಕ ಮಾರಾಟ, ವ್ಯವಸಾಯ ಹತ್ಯಾರು, ಫೀಡ್ಸ್ ಮಾರಾಟ, ಕೋವಿ ತೋಟಗಳ ಮಾರಾಟ, ಪ್ಲಾಸ್ಟಿಕ್ ಇತರೆ ಸಾಮಗ್ರಿಗಳು ಸೇರಿದಂತೆ ಒಟ್ಟು 9,18,60,874 ರೂಪಾಯಿನಷ್ಟು ವ್ಯಾಪಾರ ವ್ಯವಹಾರ ನಡೆಸಿದೆ ಎಂದು ಮಾಹಿತಿ ನೀಡಿದರು. ಸಂಘದಲ್ಲಿ ಕ್ಷೇಮನಿಧಿ ಸೇರಿದಂತೆ ಇತರೆ ನಿಧಿಗಳು 1,71,24,173 ರೂಪಾಯಿ ಇದ್ದು, ಸಂಘದಲ್ಲಿ ಇತರೆ ಮೂಲಗಳಿಂದ 6,59,168 ರೂಪಾಯಿ ಹಾಗೂ ದುಡಿಯುವ ಬಂಡವಾಳ ರೂಪಾಯಿ 2,86,26,787 ಇರುತ್ತದೆ ಎಂದು ವರದಿಯಲ್ಲಿ ಮಂಡಿಸಿದರು.
ಲಾಭಾಂಶ 17,90,340 ರೂಪಾಯಿ 42 ಪೈಸೆ ಇದ್ದು, ಸದರಿ ಲಾಭ ವಿಂಗಡಣೆಯನ್ನು ಸಭೆಗೆ ಚರ್ಚೆಗೆ ಮಂಡಿಸಲಾಗಿ ಒಪ್ಪಬಹುದೆಂದು ಸದಸ್ಯರಾದ ಶ್ರೀ ಎಂ ಕೆ ಮುತ್ತಪ್ಪನವರು ಸೂಚಿಸಿದ್ದನ್ನು ಸದಸ್ಯರಾದ ಶ್ರೀ ಮೊಹಮ್ಮದ್ ಕನ್ನಾರ್ ಅವರು ಅನುಮೋದಿಸಿದ್ದನ್ನು ಸರ್ವಸಮ್ಮತವಾಗಿ ತೀರ್ಮಾನವಾಗಿರುವುದನ್ನು ಸಭೆಯಲ್ಲಿ ರೆಕಾರ್ಡ್ ಮಾಡಲಾಯಿತು. 10. ವಾರ್ಷಿಕ ಆಯವ್ಯಯ ಅನುಮೋದನೆ ಮತ್ತು ಮಿತಿಗಿಂತ ಹೆಚ್ಚಿಗೆ ಖರ್ಚಾದ ವಿವರಗಳ ಅನುಮೋದನೆಗೆ ಮಂಡಿಸುವುದು. ಸಭೆಗೆ 2022-23ರಲ್ಲಿ ಆದ ವಾಸ್ತವಿಕ ವೆಚ್ಚ ಮತ್ತು 2023-24ನೇ ಸಾಲಿಗೆ ಅಂದಾಜು ಆದಾಯ ವೆಚ್ಚ ಹಾಗೂ 2022-23ರಲ್ಲಿ ಅಂದಾಜಿಗಿಂತ ಹೆಚ್ಚಿಗೆ ಖರ್ಚಾದ ಮಬಲಗು ರು 13,977ರ ಸಂಪೂರ್ಣ ವಿವರವನ್ನು.
ಮಹಾಸಭೆಯಲ್ಲಿ ಹಾಜರಿದ್ದ ಸಹಕಾರಿ ಸದಸ್ಯರು ಸಂಘದ ಬೆಳವಣಿಗೆ ಕುರಿತಾಗಿ ಚರ್ಚೆ ನಡೆಸಿದರು. ಇದೇ ಸಂದರ್ಭ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಉತ್ತೀರ್ಣರಾದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲಾಯಿತು ಹಾಗೂ ಹಿರಿಯ ಸಹಕಾರಿಗಳನ್ನು ಸನ್ಮಾನಿಸಲಾಯಿತು. ಸಂಘದ ಆಡಳಿತ ಮಂಡಳಿ ನಿರ್ದೇಶಕರುಗಳಾದ SC Sharath Shekhar, DB Dharmappa, HV Mahanthappa, Girija Karunakar, Devambika Mahesh, JB Paramesh, Kumar Nayak, Ramaiah, HS Sagar, ಸಂಘದ ಸಿಇಒ ಶಿವರಾಜ್, ಹಿರಿಯ ಗುಮಾಸ್ತ ಬಿಆರ್ ಗಿರೀಶ್, ಗುಮಾಸ್ತ ಕೆಸಿ ಕಿರಣ್, ಸಿಬ್ಬಂದಿ ವಿರೂಪಾಕ್ಷ, ಜಗದೀಶ್ ಇದ್ದರು.